आज धोने दो चरण आँखों के पानी से, बहुत खुश है मेरे आंसू के प्रभु के काम आए हैं।
एक बार देखे जीना भरेगा, 100 बार देखो फिर जी करेगा। व्याकुल खड़े हैं, कब से खड़े हैं, दर्शन के प्यासे सब नर नारी। राम जी की निकली सवारी, राम जी की लीला है न्यारी न्यारी।
ಇದೊಂದು ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾದ ಎಲ್ಲ ನಾಗರಿಕರಿಗೂ ಗಣ್ಯಮಾನ್ಯರಿಗೂ ಮತ್ತೊಮ್ಮೆ ಮಗದೊಮ್ಮೆ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತ ಕೋರುತ್ತಾ, ಈ ಒಂದು ಅಯೋಧ್ಯೆಯಲ್ಲಿ ಇಂದು ನಡೆಯುತ್ತಿರುವ ರಾಮ ಪ್ರತಿಷ್ಠಾನ ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮ ಮತ್ತು ಕಟ್ಟಕಡೆಯ ವ್ಯಕ್ತಿಯಿಂದ ಹಿಡಿದು
ಇದು ಪುನೀತ್ ಫೌಂಡೇಶನ್ ವತಿಯಿಂದ ಮುಸಲ್ಮಾನ್ ಬಾಂಧವರು, ಹಿಂದೂ ಬಾಂಧವರು ಒಂದು ಸಾಮೂಹಿಕ ಇದು ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದಾವೆ, ಇದು ಬಹಳ ಸಂತೋಷದ ಸುದ್ದಿ. ಇವತ್ತು 22/1/2024ರಂದು ಅಯೋಧ್ಯದಲ್ಲಿ ಇವತ್ತು ರಾಮ ಮಂದಿರ ಉದ್ಘಾಟನೆ ಆದ, ಇದು ಬಹಳ ಸಂತೋಷದ ಸುದ್ದಿ. ಇದು ನಮಗೆ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದ ಜನರಿಗೆ ಇದು ಸಂತೋಷದ ಸುದ್ದಿ. ಭಾರತ ದೇಶ ಅಷ್ಟೇ ಅಲ್ಲ, ಹೊರದೇಶದಲ್ಲಿ ಆಗಲಿ ಎಲ್ಲ ಮುಸ್ಲಿಂ ಕಂಟ್ರಿಗಳು ಅದಕ್ಕೆ ಸ್ವಾಗತ ಬಯಸಿದ್ದಾರೆ. ಮತ್ತು ನಾವೊಂದು ಸ್ವಲ್ಪ ಹೇಳ್ಬೇಕಂದ್ರೆ, ರಾಮದುರ್ಗ ಇದು ರಾಮನ ಊರು, ಇದು ರಾಮ ಬಂದು ಹೋಗಿದ್ದ ಭೂಮಿ ಇದು. ಅದಕ್ಕೆ ಇಲ್ಲಿ ಎಲ್ಲರೂ ನಾವು ಕೂಡಿ ಮುಸಲ್ಮಾನ್ ಬಾಂಧವರು, ಹಿಂದೂ ಬಾಂಧವರು ಅಂತಮರಂಗ ಬಾಳಬೇಕೆಂದು ಒಂದು ಸಂದೇಶ ಅದ. ಇಲ್ಲಿ ನಾನು ಕನಿಷ್ಠ 15 ವರ್ಷ ಇದ್ದಾಗ ನಮ್ಮ ಅಜ್ಜರಿಗೆ ಒಂದು ಮಾತು ಕೇಳಿದ್ ನಾನು, ಇದು ಮೊದಲ ದುರ್ಗ ಅಂತ ಹೆಸರಿತ್ತು, ರಾಮದುರ್ಗ ಹೆಂಗಾತು ಅಂದ್ರೆ ಅವ್ರು ಹೇಳಿದ್ರು, ಇಲ್ಲಪ್ಪ ಇಲ್ಲಿ ಸೋರಿ ಬಂದಾಗ ಶಬರಿ ಕೊಳ್ಳ ಇದೆ, ಆ ಶಬರಿ ಮಾತೆಯನ್ನು ರಾಮನ ಬಗ್ಗೆ ಬಹಳ ಬಹಳ ಅಪಾರವಾದ ಭಕ್ತಿ ಇಟ್ಟರು. ಅವರು ಕೊನೆಗೆ ಒಂದು ಬುಟ್ಟಿಯಲ್ಲಿ ಭಾರಿ ಹಣ್ಣವನ್ನು ತಗೊಂಡು ಇವತ್ತು ರಾಮ ಬರ್ತಾನ ರಾಮ ಬರ್ತಾನಂತ ಭಕ್ತಿಯಿಂದ ಆ ರಾಮನ ದರ್ಶನ ಸಲುವಾಗಿ ಕನಿಷ್ಠ 3 ದಿವಸ ನಿಂತರು. ರಾಮ ಬಂದು ಆ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋದ ನಂತರ ಇದು ರಾಮದುರ್ಗ ರಾಮದುರ್ಗ ಅಂತ ಇದು ಹೆಸರು ಬಂತು ಅಂತ ಹೇಳ್ತಾರೆ ಸರ್.
ಬಹುತೇಕ ರಾಮದುರ್ಗಕ್ಕೂ ರಾಮನಿಗೂ ಬಹಳ ನಂಟಿರ್ತಕ್ಕಂಥದ್ದು. ಆಗಲೇ ಖಾಜಿಯವರು ಹೇಳಿದ್ರು, ನಾನು ಅದರ ಬಗ್ಗೆನೇ ಮಾತಾಡ್ತೀನಿ. ರಾಮ ಮತ್ತು ರಾಮದುರ್ಗದ ಮಧ್ಯೆ ಇರುವಂಥ ಸಂಬಂಧದ ಕುರಿತನೇ ನಾನು ಕೆಲವೊಂದು ಮಾತುಗಳನ್ನು ಆಡ್ತೀನಿ. ರಾಮದುರ್ಗಕ್ಕೆ ಮೊದಲು ಭುಜಬಲ ಗಡ ಅಂತ ಹೆಸರಿತ್ತು. ಇಲ್ಲಿನ ಮರಾಠ ಭಾವೆ ಅವರು ರಾಮ ಬಂದು ಹೋಗಿದ್ದ ನೆಲವಾಗಿರುವುದರಿಂದ ರಾಮಮೂರ್ತಿ ಪ್ರತಿಷ್ಠಾಪನೆ ಮಾಡಿ ರಾಮದುರ್ಗ ಅಂತ ನಾಮಕರಣ ಮಾಡಿರ್ತಕ್ಕಂಥ ಇತಿಹಾಸ ಪುರಾಣದಲ್ಲಿ ನಾವು ಕೇಳ್ತೀವಿ. ಇನ್ನು ರಾಮದುರ್ಗದಲ್ಲಿ ಶಬರಿಕೊಳ್ಳ ಅಂತಕ್ಕಂಥದ್ದನ್ನು ತಾವೆಲ್ಲರೂ ಕೇಳಿರಿ. ಈ ಪತ್ರಿಕೆಗಳಲ್ಲಿ ಸಾಕಷ್ಟು ಲೇಖನಗಳು ಬಂದವು, ಅದ್ರ ಬಗ್ಗೆ ಕೆಲವು ಮಾತುಗಳನ್ನ ನಾನು ಆಡ್ತೀನಿ. ಶಬರಿ ಛತ್ತೀಸ್ಗಢದ ಶಬರ ದೊರ ಮಹಾರಾಜರ ಮಗಳು. ಮಹಾರಾಜ ತನ್ನ ಮಗಳ ಮದುವೆಯನ್ನ ಬಹಳ ವಿಜೃಂಭಣೆಯಿಂದ ಮಾಡಬೇಕು, ವಿನೂತನವಾಗಿ ಮಾಡಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಮದುವೆಯ ಮಂಟಪಕ್ಕೆ ನಾವೆಲ್ಲ ತಳಿರು ತೋರಣಗಳನ್ನು ಕಟ್ಟುವಂಥ ರೂಢಿ ಐತಿ. ಅದು ಬೇಡ ಅಂತೇಳಿ ಅವ ಏನ್ ಮಾಡ್ತಾನೆ, ಪ್ರಾಣಿಗಳ ರುಂಡಗಳನ್ನ ಕಟ್ಟಿ ಆ ಒಂದು ಸ್ವಯಂವರ ಅಥವಾ ಮದುವೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾನೆ. ಶಬರಿ ಆ ಪ್ರಾಣಿಗಳ ರುಂಡಗಳನ್ನ ನೋಡಿ ಬಹಳಷ್ಟು ವೈರಾಗ್ಯ ಆಕೆಗೆ ಬರ್ತದೆ. ದುಃಖಿತಳಾಗಿ ಮನೆ ತ್ಯಜಿಸಿ ಅರಣ್ಯ ಹೋಗ್ತಾಳೆ. ಆ ಸಂದರ್ಭದಲ್ಲಿ ಆಕೆ ಬಂದು ಕೊಪ್ಪಳದ ಸಮೀಪ ಇರ್ತ ಕಿಷ್ಕಿಂದೆ ಆ ಗುಡ್ಡದ ಪ್ರದೇಶದೊಳಗೆ ಇರ್ತಾಳೆ. ಅಲ್ಲಿ ಒಬ್ಬ ಋಷಿ ಮುನಿಗಳ ಬೆಟ್ಟ ಮಾತಂಗಿ ಅಂತಕ್ಕಂಥ ಋಷಿಗಳ ಭೇಟಿಯಾಗಿ ಅವರನ್ನು ಗುರುವಾಗಿ ಸ್ವೀಕರಿಸಿ ತಪಸ್ಸನ್ನು ಮಾಡ್ತಾಳೆ. ಅವಾಗ ಋಷಿ ಮುನಿಗಳಿಗೆ ಕೇಳ್ತಾಳೆ, ನನ್ನ ಪಾಪ ಮುಕ್ತಿ ಆಗ್ಬೇಕಂದ್ರೆ ಏನ್ ಮಾಡಬೇಕು ಅನ್ನುವಂಥ ಮಾತು ಕೇಳಿದಾಗ ಋಷಿ ಮುನಿಗಳು ಹೇಳ್ತಾರ, ರಾಮನ ದರ್ಶನದಿಂದ ನಿನ್ನ ಪಾಪ ಮುಕ್ತಿ ಆಗ್ತದೆ, ರಾಮ ಬರ್ತಾನ, ರಾಮನ ಬರುವಿಕೆಯಾಗಿ ನಿನ್ನ ಕಾಯಿ ಒಂದಾಗ ಹಾಕಿ ಆ ಕಿಷ್ಕಿಂದೆ ಗುಡ್ಡದಿಂದ ಶಬರಿಗೆ ಬಂದು ರಾಮನನ್ನ ದಾರಿಯನ್ನು ಕಾಯ್ತಾ ಕೂಡ್ತಾಳ. ಅಲ್ಲಿ ಬಂದು ಬೋರೆ ಹಣ್ಣುಗಳನ್ನ ಗಿಡದಿಂದ ಹರಿದು ರಾಮನಿಗಾಗಿ ಅದನ್ನು ಸಂಗ್ರಹಿಸಿಡುವಂತ ಒಂದು ಕಾರ್ಯದಲ್ಲಿ ಆಕೆ ತೊಡಗ್ತಾಳೆ. ಅವಾಗ ಏನ್ ಮಾಡ್ತಾಳೆ, ಸಿಹಿಯೋ ಕೈಯೋ ಅನ್ನೋದು ಪರೀಕ್ಷೆ ಮಾಡ್ಲಿಕ್ಕೆ ಅದನ್ನು ಕಟ್ ಮಾಡಿ ಬೋರೆ ಹಣ್ಣುಗಳು ಇಟ್ಟಿರ್ತಾಳೆ. ಮುಂದೆ ರಾಮ ವನವಾಸ, ಸೀತೆಯನ್ನು ಹುಡುಕ್ತಾ ವನವಾಸ ಮಾಡ್ತಾ ಪ್ರಯಾಣ ಬೆಳೆಸಿದಾಗ ಅವ ರಾಮದುರ್ಗದ ಕರಡಿಗುಡ್ಡ ಅನ್ನುವಂಥ ಸಮೀಪ ರಾಕ್ಷಸ ಸಂಹಾರ ಮಾಡ್ತಾರೆ ರಾಮ ಲಕ್ಷ್ಮಣರು. ಅವರ ಮೇಲೆ ಬಂದಾಗ ರಾಕ್ಷಸ ಸಂಹಾರ ಮಾಡಿದಾಗ ಅಲ್ಲಿ ಒಬ್ಬರು ಮುನಿಗಳು ಹೇಳ್ತಾರೆ, ಒಬ್ಬರು ಋಷಿಗಳು, ನಿಮ್ಮ ದಾರಿಯನ್ನ ನಿಮ್ಮ ಬರುವಿಕೆಯನ್ನ ಶಬರಿ ಅಂತಕ್ಕಂಥ ನಿಮ್ಮ ಭಕ್ತೆ ಕಾಯುತ್ತಿದ್ದಾಳೆ ಅಂದಾಗ ಮುಂದೆ ಅವರು ಶಬರಿಗೆ ಬರ್ತಾರೆ. ಬಂದು ರಾಮ ಶಬರಿಗೆ ದರ್ಶನವನ್ನು ಕೊಡ್ತಾನೆ. ಮಹಾ ಅನ್ವೇಷಕಳು, ಋಷಿ, ಬಹಳ ತಪಸ್ವಿ ಸ್ವಭಾವದೊಳಗಿರ್ತಕ್ಕಂಥ ಶಬರಿ ರಾಮನನ್ನ ಕಂಡು ಬಹಳ ಆನಂದವಾಗ್ತದೆ. ಆವಾಗ ತಾನು ಹರಿದು ಇಟ್ಟಂತ ಬೋರೆ ಹಣ್ಣುಗಳನ್ನ ಕೊಡ್ಲಿಕ್ಕೆ ಹೋದಾಗ ಕೆಲವು ಕಡೆ ಬರೀತಾರೆ, ಲಕ್ಷ್ಮಣ ಸ್ವಲ್ಪ ಇದು ಎಂಜಲು ಹಣ್ಣು ಅನ್ನುವಂಥ ವ್ಯಕ್ತಪಡಿಸ್ತಾರೆ. ಆಗ ರಾಮ ಹೇಳ್ತಾನೆ, ಅದು ಭಕ್ತಿಯಿಂದ ತಂದಿರತಕ್ಕಂಥದ್ದು ಎಂಜಲು ಹಣ್ಣು, ಇಲ್ಲಿವರೆಗೆ ನಾನು ಸೇವಿಸಿದ ಆಹಾರಕ್ಕಿಂತಲೂ ಇದು ವಿಶೇಷವಾದುದೆಂದು ಸಂತೋಷದಿಂದ ಆ ಹಣ್ಣನ್ನ ತಿನ್ನುವಂತ ಕ್ಷಣ ನಮಗೆ ಬಹಳ ಆನಂದವನ್ನು ತರ್ತದೆ. ತಿಂತಾನ, ತಿಂದ ಬಳಿಕ ನೀರಿರುವುದಿಲ್ಲ. ಆಗ ತನ್ನ ರಾಮ ಹರಿದು ಇಟ್ಟಂತ ಬೋರೆ ಹಣ್ಣುಗಳನ್ನ ಕೊಡ್ಲಿಕ್ಕೆ ಹೋದಾಗ ಕೆಲವು ಕಡೆ ಬರೀತಾರೆ, ಲಕ್ಷ್ಮಣ ಸ್ವಲ್ಪ ಇದು ಎಂಜಲು ಹಣ್ಣು ಅನ್ನುವಂಥ ವ್ಯಕ್ತಪಡಿಸ್ತಾರೆ. ಆಗ ರಾಮ ಹೇಳ್ತಾನೆ, ಅದು ಭಕ್ತಿಯಿಂದ ತಂದಿರತಕ್ಕಂಥದ್ದು ಎಂಜಲು ಹಣ್ಣು, ಇಲ್ಲಿವರೆಗೆ ನಾನು ಸೇವಿಸಿದ ಆಹಾರಕ್ಕಿಂತಲೂ ಇದು ವಿಶೇಷವಾದುದೆಂದು ಸಂತೋಷದಿಂದ ಆ ಹಣ್ಣನ್ನ ತಿನ್ನುವಂತ ಕ್ಷಣ ನಮಗೆ ಬಹಳ ಆನಂದವನ್ನು ತರ್ತದೆ. ತಿಂತಾನ, ತಿಂದ ಬಳಿಕ ನೀರಿರುವುದಿಲ್ಲ. ಆಗ ತನ್ನ ರಾಮ ತನ್ನ ಬಾಣು ಬಿಲ್ಲುಗಳನ್ನ ಉಪಯೋಗಿಸಿ ಭೂಮಿಗೆ ಬಿಟ್ಟು ನೀರನ್ನು ಚಿಮ್ಮಿಸ್ತಾನ. ಅದಕ್ಕೆ ಪುಷ್ಕರಣಿ ಅಂತ ಎರಡು ಹೊಂಡಗಳು ನಿರ್ಮಾಣವಾಗಿರುವುದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಇತಿಹಾಸ. ಅದೇ ಸಂದರ್ಭದಲ್ಲಿ ಲಿಂಗ ಪೂಜೆ ಮಾಡಿ ಲಿಂಗ ಪ್ರತಿಷ್ಠಾಪನೆ ಮಾಡ್ತಾನೆ. ಇಡೀ ಜಗತ್ತಿನೊಳಗ ಅತ್ಯಂತ ವಿಶೇಷವಾದ ಲಿಂಗ ಇರುವುದು ಶಬರಿ ಕೊಳ್ಳದಲ್ಲಿ ಜನಿವಾರ ಧರಿಸಿದ ಲಿಂಗ ಅನ್ನೋದನ್ನ ನಾವು ಇಲ್ಲಿ ನೆನಪಿಗೆ ಹೇಳ್ತೀವಿ. ಶಬರಿ ಪೂಜೆ ಆಗ್ತದೆ. ಆ ಶಬರಿ ಗುಡಿಯ ಪಕ್ಕದಲ್ಲಿನೇ ಬೋರೆ ಹಣ್ಣಿನ ಗಿಡ ಇರೋದು, ಅಲ್ಲಿ ಬೋರೆ ಹಣ್ಣುಗಳ ಗಿಡಗಳಿರೋದು ನಮಗೆ ಇದೊಂದು ಐತಿಹ್ಯ.
ಅಯೋಧ್ಯೆಯಲ್ಲಿ ಶ್ರೀರಾಮನ ಇವತ್ತು ಮಂದಿರ ಉದ್ಘಾಟನೆಯನ್ನು ಮಾಡ್ತಿದ್ದಾರೆ. ಮೊದಲು ನಮ್ಮ ಹಿಂದೂ ಬಾಂಧವರಿಗೆ ನನ್ನ ಹೃದಯಪೂರ್ವಕ ಶುಭಾಶಯಗಳನ್ನು ಹೇಳಲು ಬಯಸ್ತೇನೆ. ಇಲ್ಲಿವರೆಗೆ ನಮ್ಮ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಸಕ್ರಿ ಗುರುಗಳು ಹೇಳಿದರು, ವಿಸ್ತಾರವಾಗಿ ಸವಿಸ್ತಾರವಾಗಿ ರಾಮನ ಬಗ್ಗೆ ಹೇಳಿದರು. ಶ್ರೀರಾಮ ದೇವರು ಒಬ್ಬ, ನಾಮ ಹಲವು. ನಾವೆಲ್ಲರೂ ದೇವರನ್ನ ನಮ್ಮ ವೈಯಕ್ತಿಕ ಕೆಲಸಗಳಿಗೆ ಬಳಸಿಕೊಳ್ಳದೆ ಹೃದಯಪೂರ್ವಕ ಕೃತಿಯಲ್ಲಿ, ಸರ್ ಹೇಳಿದರು ಪುಸ್ತಕದಲ್ಲಿ ನಾವು ನೋಡೋದು ಹಂಗಲ್ಲ, ಕೃತಿಯಲ್ಲಿ ನಾವು ದೇವರನ್ನ ನೆನೆಸಬೇಕು. ದೇವರು ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ಭಾಗಗಳಲ್ಲಿ, ಪ್ರತಿಯೊಂದು ಇದರ ಹೃದಯಗಳಲ್ಲಿ ದೇವರಿರ್ತಾನೆ. ಜೈ ಹಿಂದ್.
ಇಲ್ಲಿ ಸೇರಿದ ಎಲ್ಲ ಜನಸಾಮಾನ್ಯರಿಗೂ ನನ್ನ ನಮಸ್ಕಾರಗಳು.
ಇವತ್ತಿನ ದಿವಸ ಅಯೋಧ್ಯೆಯಲ್ಲಿ ಶ್ರೀರಾಮನ ದಿವ್ಯಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಿದೆ. ನಾವೆಲ್ಲರೂ ಅಯೋಧ್ಯೆಗೆ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಶ್ರೀರಾಮನ ಒಂದು ದಿವ್ಯ ಪ್ರತಿಷ್ಠಾನಕ್ಕೆ ಇಂದು ಪುನೀತ್ ಫೌಂಡೇಶನ್ ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ವೇದಿಕೆ, ನಮ್ಮ ಮುಸ್ಲಿಂ ಸಮಾಜದವರೆಲ್ಲರೂ ಸೇರಿ ಹಾಲಿನ ಕ್ಷೀರಾಭಿಷೇಕವನ್ನು ಮಾಡಿದ್ದೇವೆ. ಈ ನಂತರ ಈ ಕಾರ್ಯಕ್ರಮದ ನಂತರ ಇಲ್ಲೇ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಸಿಹಿ ಹಂಚಲಾಗುವುದು.
ಫೌಂಡೇಶನ್ ಮತ್ತು ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ವತಿಯಿಂದ ಏನೊಂದು ಕಾರ್ಯಕ್ರಮ ಆಯೋಜಿಸಿದ್ವಿ, ಇದು ಬಹಳ ಯಶಸ್ವಿಯಾಗಿ ನಡೆದೈತಿ. ಇನ್ನೊಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಅಂಜುಮನ್ ಇಸ್ಲಾಂ ಕಮಿಟಿಯ ತಾಲೂಕಾ ಅಧ್ಯಕ್ಷರಂತ ಕಾಜಿ ಸರ್ಗೂ ಸಹಿತ ನಿಮ್ಮ ನಮ್ಮೆಲ್ಲ ವತಿಯಿಂದ ವಂದನೆಗಳನ್ನ ಕೊಡ್ತೀನಿ. ಅದೇ ರೀತಿ ನಮ್ಮ ಇನ್ನೊಬ್ಬ ಮುಖ್ಯ ಅತಿಥಿಗಳು CS ಬೆಂಬಳಿ ಕಾಲೇಜಿನ ಪ್ರಾಚಾರ್ಯರಾದಂಥ ಶ್ರೀಯುತ SM ಸಕ್ರಿ ಸರ್ಗೂ ನಿಮ್ಮ ನಮ್ಮ ವತಿಯಿಂದ ಭಾವೈಕ್ಯತೆ ವತಿಯಿಂದ ಅವರಿಗೂ ಸಹಿತ ವಂದನೆಗಳನ್ನ ತಿಳಿಸ್ತೀನಿ. ಅದೇ ರೀತಿ ನಮ್ಮ ಪುನೀತ್ ಫೌಂಡೇಶನ್ ಅಧ್ಯಕ್ಷರಾದಂಥ ರಾಜೇಶ್ ಹರ್ಲಾಪುರ್ ಅವರಿಗೂ ಸಹಿತ ನಿಮ್ಮ ನಮ್ಮ ವತಿಯಿಂದ ಈ ಕಾರ್ಯಕ್ರಮದ ವತಿಯಿಂದ ಅವರಿಗೂ ಸಹಿತ ವಂದನೆ ತಿಳಿಸ್ತೀನಿ. ಅದೇ ರೀತಿ ಜನಸಾಮಾನ್ಯರ ಹಿತರಕ್ಷಣಾ ವೇದಿಕೆಯ ತಾಲೂಕಾ ಅಧ್ಯಕ್ಷರಾದಂಥ ಶ್ರೀಯುತ ಈರಣ್ಣ ಕಲ್ಯಾಣಿಯವರು ಸಹಿತ ನಿಮ್ಮ ನಮ್ಮ ವತಿಯಿಂದ ವಂದನೆ ತಿಳಿಸ್ತೀನಿ. ಇದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರಂತ ಶ್ರೀಯುತ ಡಾಕ್ಟರ್ ಈರಣ್ಣ ಕಲಾದಿಗಿ ಸರ್ಗೂ ನಿಮ್ಮ ನಮ್ಮ ವತಿಯಿಂದ ಈ ಕಾರ್ಯಕ್ರಮಕ್ಕೆ ವಂದನೆ ತಿಳಿಸ್ತೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಪತ್ರಿಕಾ ಮಾಧ್ಯಮದವರು ಸಹಿತ ಛಾಯಾಗ್ರಾಹಕರಿಗೂ, ಆಮೇಲೆ ದೂರದ ಊರಿಂದ ಬಂದಂತ ಎಲ್ಲ ನಮ್ಮ ಸಹೋದರ ಸಹೋದರಿಯರಿಗೂ, ಆಮೇಲೆ ಎಲ್ಲ ಮುಖ್ಯ ಅತಿಥಿಗಳಿಗೂ ಸಹಿತ ಈ ಕಾರ್ಯಕ್ರಮಕ್ಕೆ ವಂದನೆ ತಿಳಿಸ್ತಾ.